ನಿನ್ನ ಆಟ ನೋಡಿ ನಾನು ಹೆಮ್ಮೆ ಪಡಬೇಕೆಂದಿದ್ದರು ಆ ತಂದೆ. ಅಪ್ಪನಷ್ಟೇ ಅಲ್ಲ, ದೇಶವೇ ಹೆಮ್ಮೆ ಪಡುವಂತೆ ಆಡಿದ ಮಗ. ಮಧ್ಯಮ ವರ್ಗದ ಕುಟುಂಬದ ಹುಡುಗ ಕ್ರಿಕೆಟ್ ಸಾಮ್ರಾಜ್ಯವನ್ನೇ ಕಟ್ಟಿದ. ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ ಕ್ಷಣ ಅಚ್ಚರಿ ಪಟ್ಟವರೆಷ್ಟೋ. ಕಾರಣ ಅದು ಅನಿರೀಕ್ಷಿತ. ಆದರೆ ಅವನನ್ನು ಹತ್ತಿರದಿಂದ ಬಲ್ಲವರನ್ನು ಮಾತನಾಡಿಸಿದಾಗ ಸಿಕ್ಕ ಉತ್ತರ ಅದು ಅನಿರೀಕ್ಷಿತ ಅಲ್ಲವೇ ಅಲ್ಲ. ಅವನು ಕೆಲ ವಾರಗಳ ಹಿಂದೆಯೇ ಗಟ್ಟಿ ನಿರ್ಧಾರ ಮಾಡಿ ಬಿಟ್ಟಿದ್ದ. ಕಳೆದ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ವಿರಾಟ್ ಕೊಹ್ಲಿ ಆಡಿದ ರೀತಿಯನ್ನು ಕಂಡಾಗ ಇವನು ಅವನಲ್ಲ ಅನ್ನಿಸಿತ್ತು. ನಾವು ನೋಡಿದ ರನ್ ಮಷಿನ್ ಇವನೇನಾ ಎಂಬ ಪ್ರಶ್ನೆ ಹುಟ್ಟಿಕೊಂಡಿತ್ತು. ಪರ್ತ್ ಟೆಸ್ಟ್ ಪಂದ್ಯದಲ್ಲಿ ಬಾರಿಸಿದ ಶತಕವೊಂದನ್ನು ಹೊರತುಪಡಿಸಿದರೆ ಆಸ್ಟ್ರೇಲಿಯಾದಲ್ಲಿ ಆಡಿದ ಆಟ ಆತನ ಘನತೆಗೆ, ಅವನೇ ಸೆಟ್ ಮಾಡಿದ್ದ ಬೆಂಚ್ ಮಾರ್ಕ್ಗೆ ಅವಮಾನದಂತಿತ್ತು. ತನ್ನ ಸಾಮರ್ಥ್ಯದ ಮೇಲೆಯೇ ಅವನಿಗೆ ಅನುಮಾನ ಬಂದಿದ್ದರೂ ಅಚ್ಚರಿಯಿಲ್ಲ. ವಿರಾಟ್ ಕೊಹ್ಲಿ ಕ್ರಿಕೆಟಿಗನಾಗಬೇಕೆಂಬುದು ಅಪ್ಪನ ಕನಸು. ಅದರಲ್ಲೂ ಮಗನನ್ನು ಭಾರತ ಪರ ವೈಟ್ ವೈಟ್ನಲ್ಲಿ ನೋಡಬಯಸಿದ್ದರು ಪ್ರೇಮ್ ಕೊಹ್ಲಿ. ಆ ಕನಸನ್ನು ನನಸು ಮಾಡಲು ನಿಂತಾಗ ಅಪ್ಪನೇ ಇಲ್ಲವಾಗಿದ್ದರು. ವಿರಾಟ್ ಕೊಹ್ಲಿ ತಂದೆಯದ್ದು ಆನ್ಲೈನ್ ಶೇರ್ ಟ್ರೇಡಿಂಗ್ ಬ್ಯುಸಿನೆಸ್. ಬಾಡಿಗೆ ಮನೆಯಲ್ಲಿ ಪುಟ್ಟ ಕುಟುಂಬದೊಂದಿಗೆ ವಾಸ. ಒಂದು ದಿನ online share trading account crash ಆಗಿಬಿಡುತ್ತದೆ. ಅದೇ ಕ್ಷಣ ಪ್ರೇಮ್ ನಾಥ್ ಕೊಹ್ಲಿ ಅವರಿಗೆ ಸ್ಟ್ರೋಕ್ ಹೊಡೆದು ಮೆದುಳಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು. ಅದಾದ ಕೆಲವೇ ವಾರಗಳಲ್ಲಿ ಹೃದಯಾಘಾತ. ಅದು ವಿರಾಟ್ ಕೊಹ್ಲಿ ಪಾಲಿಗೆ ಅತಿ ದೊಡ್ಡ ಆಘಾತ. ಬದುಕಿನ ದೊಡ್ಡ ಶಕ್ತಿಯಾಗಿದ್ದ, ಸ್ಫೂರ್ತಿಯಾಗಿದ್ದ ವ್ಯಕ್ತಿಯನ್ನು ವಿರಾಟ್ ಕಳೆದುಕೊಂಡಿದ್ದ. 2006ರ ಡಿಸೆಂಬರ್ ತಿಂಗಳು. ದೆಹಲಿಯ ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ ಕರ್ನಾಟಕ ವಿರುದ್ಧ ರಣಜಿ ಪಂದ್ಯವಾಡುತ್ತಿದ್ದ ವಿರಾಟ್ ಎರಡನೇ ದಿನದಂತ್ಯಕ್ಕೆ 40 ರನ್ ಗಳಿಸಿ ಅಜೇಯನಾಗುಳಿದವನು ಮನೆಗೆ ಬಂದು ಗಾಢ ನಿದ್ರೆಗೆ ಜಾರಿದ್ದ. ಇದ್ದಕ್ಕಿದ್ದಂತೆ ಎಚ್ಚರವಾದಾಗ ಸಮಯ 2 ಗಂಟೆ. ತಂದೆ ಅಸಾಧ್ಯ ಎದೆ ನೋವಿನಲ್ಲಿ ಒದ್ದಾಡುತ್ತಿದ್ದರಂತೆ. ತಂದೆಯ ಎದೆಗೆ ಗುದ್ದಿ ಉಸಿರಾಟ ಪಂಪ್ ಮಾಡುವ ಪ್ರಯತ್ನ ಮಾಡುತ್ತಾನೆ ಕೊಹ್ಲಿ. ಆದರೆ ತಂದೆಯನ್ನು ಉಳಿಸಿಕೊಳ್ಳಲಾಗಲಿಲ್ಲ. ಕ್ರಿಕೆಟ್ ನಿನ್ನ ಉಸಿರು ಎಂದಿದ್ದ ತಂದೆ ಮುಂಜಾನೆ 2:30ಕ್ಕೆ ಮಗನ ಮುಂದೆಯೇ ಕೊನೆಯ ಉಸಿರು ಎಳೆದು ಬಿಟ್ಟರು. ಅತ್ತ ಉಸಿರು ಚೆಲ್ಲಿ ಮಲಗಿದ್ದ ಅಪ್ಪ. ಇತ್ತ ರಣಜಿ ಪಂದ್ಯ. ಅಪ್ಪನ ಕನಸನ್ನು ನಿಜ ಮಾಡಲು ನಿಂತವನು ತಂದೆ ಸತ್ತು ಮಲಗಿದ್ದ ದಿನವೇ ಮೈದಾನಕ್ಕಿಳಿದು ಬಿಟ್ಟ. ಆ ಪಂದ್ಯದಲ್ಲಿ ಆಡಿದ್ದ ಕರ್ನಾಟಕದ ಒಬ್ಬ ಆಟಗಾರ ಆ ಕ್ಷಣವನ್ನು ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದರು. ವಿರಾಟ್ ಕೊಹ್ಲಿಯ ಕಣ್ಣುಗಳಲ್ಲಿ ಬೆಂಕಿಯನ್ನು ಕಂಡಿದ್ದೆ ಆ ದಿನ ಎಂದಿದ್ದರು ಆ ಕ್ರಿಕೆಟರ್. 90 ರನ್ ಗಳಿಸಿ ಔಟಾದ ಕೊಹ್ಲಿ ದೆಹಲಿ ತಂಡಕ್ಕೆ ಸೋಲು ತಪ್ಪಿಸಿ ಮೈದಾನದಿಂದ ನೇರವಾಗಿ ಸ್ಮಶಾನಕ್ಕೆ ತೆರಳುತ್ತಾನೆ, ತಂದೆಯ ಅಂತ್ಯಸಂಸ್ಕಾರದಲ್ಲಿ ಭಾಗಿಯಾಗುತ್ತಾನೆ. ಅದೇ ದಿನ ಅಣ್ಣನಿಗೆ ಒಂದು ಮಾತು ಹೇಳುತ್ತಾನೆ. ನಾನು ಭಾರತ ಪರ ಆಡಿಯೇ ಆಡುತ್ತೇನೆ, ತಂದೆಯ ಕನಸನ್ನು ನಿಜ ಮಾಡುತ್ತೇನೆ ಎಂದು. ವಿರಾಟ್ ಕೊಹ್ಲಿ ಭಾರತ ಪರ ಆಡಿದ್ದಷ್ಟೇ ಅಲ್ಲ, ಚರಿತ್ರೆಯನ್ನೇ ಬರೆದು ಬಿಟ್ಟ.
ಹೈಯೆಸ್ಟ್ ಲೆವೆಲ್ ಕ್ರಿಕೆಟ್ ಆಡು ಮಗನೇ ಎಂದಿದ್ದರು ಆ ತಂದೆ. ಮಗ ಹಿಮಾಲಯವನ್ನೇ ಏರಿಬಿಟ್ಟ. ಕ್ರಿಕೆಟ್ನ ಮೂರು ಪ್ರಕಾರಗಳಲ್ಲಿ ಜಗತ್ತಿನ ನಂ. 1 ದಾಂಡಿಗನೆನಿಸಿಕೊಳ್ಳುವುದು ಕೊಹ್ಲಿಯಂಥ ಕೊಹ್ಲಿಗೆ ಮಾತ್ರ ಸಾಧ್ಯ. ವಿರಾಟ್ ಕೊಹ್ಲಿ ನುಗ್ಗಿ ಹೊಡೆದವನು. ಅವನು ಯಾರದ್ದೋ ಕೃಪೆಯಿಂದ ಆಡಿದವನೂ ಅಲ್ಲ, ಯಾವುದೋ ಲಾಬಿಯಿಂದ ಇಲ್ಲಿಯವರೆಗೆ ಬಂದವನೂ ಅಲ್ಲ. ಅವನದ್ದು ಪ್ಯೂರ್ ಮೆರಿಟ್. ಯಾರೋ ಚುಚ್ಚು ಪಿಲ್ಟುಗಳನ್ನು ಹೊಡೆದು ಸ್ಟಾರ್ ಆದವನಲ್ಲ ವಿರಾಟ್ ಕೊಹ್ಲಿ. ಅವನದ್ದು ಮದ್ದಾನೆಗಳ ಮದವನ್ನು ಕರಗಿಸಿದ ಭುಜಬಲ. ಕೂಕಬುರ ಚೆಂಡು ಭುಜದೆತ್ತರಕ್ಕೆ ನುಗ್ಗಿ ಬರುವ ಆಸ್ಟ್ರೇಲಿಯಾದಲ್ಲಿ ಡ್ಯೂಕ್ ಬಾಲ್ ಎರ್ರ ಬಿರ್ರಿ ಸ್ವಿಂಗ್ ಆಗುವ ಇಂಗ್ಲೆಂಡ್ನಲ್ಲಿ, ಕೆಂಪು ಚೆಂಡು ಬೆಂಕಿ ಚೆಂಡಿನಂತೆ ಭಾಸವಾಗುವ ದಕ್ಷಿಣ ಆಫ್ರಿಕಾದಲ್ಲಿ ವಿರಾಟ್ ಕೊಹ್ಲಿ ಸಾಧಿಸಿದ ಟೆಸ್ಟ್ ಆಧಿಪತ್ಯ ಕ್ರಿಕೆಟ್ ಜಗತ್ತಿನಲ್ಲಿ ಚರಿತ್ರೆಯಾಗಿ ಉಳಿಯುವಂಥದ್ದು. Dale Steyn, Mitchell Johnson, James Anderson, Stuart Broad, Kagiso ರಬಾಡರಂತಹ ಈ ಕಾಲಘಟ್ಟದ ಘಾತಕ ವೇಗಿಗಳ ಮುಂದೆ ದೃಢವಾಗಿ ನಿಂತವನು ವಿರಾಟ್ ಕೊಹ್ಲಿ. 2011ರ ಆಸ್ಟ್ರೇಲಿಯಾ ಪ್ರವಾಸದ ಕಟ್ಟಕಡೆಯ ಟೆಸ್ಟ್ ಪಂದ್ಯ. ಸರಣಿಯುದ್ದಕ್ಕೂ ಎಡವಿದ್ದ ಕೊಹ್ಲಿಗೆ ಕೊನೆಗೊಂದು ಅವಕಾಶವನ್ನು ಕೊಡಲಾಗಿತ್ತು. ಆಸ್ಟ್ರೇಲಿಯಾದ ಬಲಾಢ್ಯ ಬೌಲಿಂಗ್ ಪಡೆಯ ಮುಂದೆ ಎದೆಯುಬ್ಬಿಸಿ ನಿಂತ ವಿರಾಟ್ ಅಡಿಲೈಡ್ನಲ್ಲಿ ಅಮೋಘ ಶತಕ ಬಾರಿಸಿ ಬಿಟ್ಟ. ಅದಾಗಿ 2 ವರ್ಷಗಳ ನಂತರ 2014ರ ಇಂಗ್ಲೆಂಡ್ ಪ್ರವಾಸ. ಸ್ವಿಂಗ್ ಸುಲ್ತಾನ ಜೇಮ್ಸ್ ಆಂಡರ್ಸನ್ ಮುಂದೆ ವಿರಾಟ್ ಕೊಹ್ಲಿ ಅಕ್ಷರಶಃ ಕ್ಲೂಲೆಸ್ ಆಗಿದ್ದ. ಆ ಸರಣಿಯಲ್ಲಿ 4 ಬಾರಿ ಆಂಡರ್ಸನ್ಗೆ ವಿಕೆಟ್ ಒಪ್ಪಿಸಿ ಬಿಟ್ಟ ಕೊಹ್ಲಿ. ಅದೇ ಕೊನೆ. ನಂತರ ಆಂಡರ್ಸನ್ಗೆ ಒಮ್ಮೆಯಾದರೂ ಔಟಾಗಿದ್ದರೆ ಕೇಳಿ. ಅದಾಗಿ 4 ವರ್ಷಗಳ ನಂತರ ಎದುರಾದ ಇಂಗ್ಲೆಂಡ್ ಪ್ರವಾಸದಲ್ಲಿ ಅದೇ ಆಂಡರ್ಸನ್ ಮುಂದೆ ವಿಜೃಂಭಿಸಿದ ವಿರಾಟ್ ಕೊಹ್ಲಿ ಒಂದೇ ಸರಣಿಯಲ್ಲಿ 500 ರನ್ ಹೊಡೆದು ಬಿಟ್ಟ. ಬಿದ್ದ ಜಾಗದಲ್ಲೇ ಧೂಳಿನಿಂದ ಎದ್ದು ನಿಲ್ಲುವುದು ಗ್ರೇಟೆಸ್ಟ್ ಕ್ರಿಕೆಟರ್ಗಳ ಲಕ್ಷಣ. ಅಸೀಮ ಬಲದ ವಿರಾಟ್ ಕೊಹ್ಲಿ ಕಳೆದ 2-3 ವರ್ಷಗಳಲ್ಲಿ ಏಕೆ ಮಂಕಾದ? ನನ್ನ ಪ್ರಕಾರ ನಾಯಕತ್ವ ತ್ಯಜಿಸಿದ್ದೇ ಕೊಹ್ಲಿ ಪತನಕ್ಕೆ ಬರೆದ ಮುನ್ನುಡಿ. 2021ರಲ್ಲಿ T20 cricket ನಾಯಕತ್ವ ಬೇಡ ಎಂದವನು ಏಕದಿನ ಹಾಗೂ ಟೆಸ್ಟ್ ಕ್ರಿಕೆಟ್ನಲ್ಲಿ ನಾಯಕನಾಗಿ ಮುಂದುವರಿಯಲು ಬಯಸಿದ್ದ. ಆದರೆ ಆಗಿನ ಬಿಸಿಸಿಐ ಅಧ್ಯಕ್ಷ ಸೌರವ್ ಗಂಗೂಲಿ ಇದನ್ನು ಒಪ್ಪಲಿಲ್ಲ. ವೈಟ್ ಬಾಲ್ ಕ್ರಿಕೆಟ್ಗೆ ಒಬ್ಬನೇ ನಾಯಕನಿರಬೇಕೆಂಬ ಕಾರಣ ಮುಂದಿಟ್ಟು ಕೊಹ್ಲಿಯನ್ನು ಏಕದಿನ ತಂಡದ ನಾಯಕತ್ವದಿಂದ ಪದಚ್ಯುತಗೊಳಿಸಲಾಯಿತು. ಸಿಟ್ಟಿಗೆದ್ದ ವಿರಾಟ್ ಟೆಸ್ಟ್ ತಂಡದ ನಾಯಕತ್ವವನ್ನು ತ್ಯಜಿಸಿ ಬಿಟ್ಟ. ಅವತ್ತು ಕೊಹ್ಲಿಯನ್ನು ಹಣಿಯಲೆಂದೇ ವೈಟ್ ಬಾಲ್ ಕ್ರಿಕೆಟ್ಗೆ ಒಬ್ಬನೇ ನಾಯಕ ಎಂಬ ನಿಯಮ ಮಾಡಿದ್ದರೋ ಗೊತ್ತಿಲ್ಲ. ಈಗ ನೋಡಿ, 3 ಫಾರ್ಮ್ಯಾಟ್ಗಳಿಗೆ 3 ನಾಯಕರು. ಟೆಸ್ಟ್ ಕ್ರಿಕೆಟ್ ಇರಲಿ, ಏಕದಿನವಿರಲಿ, T20 ಇರಲಿ. ವಿರಾಟ್ ಕೊಹ್ಲಿಯ ಸರ್ವಶ್ರೇಷ್ಠ ಆಟ ಹೊರಬಂದದ್ದು ನಾಯಕನಾಗಿದ್ದಾಗ. ಹಾಗಂತ ನಾಯಕತ್ವ ಬಿಟ್ಟ ಮೇಲೆ ಅವನು ಕಳಪೆಯೇನೂ ಆಗಿರಲಿಲ್ಲ. ನಾಯಕತ್ವದ ಜವಾಬ್ದಾರಿ ಇದ್ದಾಗ ಆಟದಲ್ಲಿ ಕಾಣುತ್ತಿದ್ದ ಕಿಚ್ಚು ಮಾಯವಾಗಿತ್ತಷ್ಟೇ. ಜಸ್ಟ್ 36 ವರ್ಷ.
ಅವನಿಗಿರುವ ಫಿಟ್ನೆಸ್ಗೆ ಕನಿಷ್ಠ 3 ವರ್ಷಗಳ ಟೆಸ್ಟ್ ಕ್ರಿಕೆಟ್ ಉಳಿದಿತ್ತು ಅವನಲ್ಲಿ. ಆದರೆ ವೈಟ್ ವೈಟ್ ಜೆರ್ಸಿ ಕಳಚುವ ನಿರ್ಧಾರ ಮಾಡಿದವನು ಆ ನಿರ್ಧಾರದ ಪರ ದೃಢವಾಗಿ ನಿಂತುಬಿಟ್ಟ. ಕಣ್ಣ ಮುಂದೆಯೇ ಇದ್ದ 10,000 ಟೆಸ್ಟ್ ರನ್ಗಳ ಮೈಲುಗಲ್ಲನ್ನು ಎಡಗಾಲಿಂದ ಒದ್ದು ನಡೆದು ಬಿಟ್ಟಿದ್ದಾನೆ ವಿರಾಟ್ ಕೊಹ್ಲಿ. ಕಾರಣ, ಅವನು ದಾಖಲೆಗಳಿಗಾಗಿ ಆಡಿದವನಲ್ಲ. Dedicated to Virat Kohli by Alert India 1947 Channel and Team. ಈ ಬರವಣಿಗೆ ಒಂದು ತೀವ್ರ ಭಾವನಾತ್ಮಕ ಹಾಗೂ ಪ್ರಾಮಾಣಿಕ ಗೌರವ ನಮನವಾಗಿದ್ದು, ವಿರಾಟ್ ಕೊಹ್ಲಿಯ ನಾಯಕತ್ವದ ಅವಧಿಯ ಬೆಳಕು ನೆರಳನ್ನು ಸುಂದರವಾಗಿ ಬಿಚ್ಚಿಡುತ್ತದೆ. ವೈಟ್ ಬಾಲ್ ಕ್ರಿಕೆಟ್ಗೆ ಒಬ್ಬನೇ ನಾಯಕ ಎಂಬ ನಿಯಮದ ಹೆಸರಿನಲ್ಲಿ ತೆಗೆದುಕೊಂಡ ನಿರ್ಧಾರ ಕೊಹ್ಲಿಯ ನಾಯಕತ್ವದಲ್ಲಿ ಇಳಿದದ್ದು ಕ್ರಿಕೆಟ್ ರಾಜಕೀಯದ ಇಕ್ಕಿದ ನುಡಿದಾಣ. ಅವನ ಆಟದಲ್ಲಿ ಕಂಡುಬಂದ ಕಿಚ್ಚು ಜವಾಬ್ದಾರಿಯ ಜ್ವಾಲೆಯಾಗಿ ಇತ್ತು ಎನ್ನುವುದು ನಿಜ. ನಾಯಕತ್ವವಿದ್ದಾಗದಷ್ಟೇ ಅಲ್ಲ, ನಾಯಕತ್ವ ಬಿಟ್ಟ ನಂತರವೂ ಅವನು ಆಟದಿಂದ ಹಿಂದೆ ಬಿದ್ದವನು ಅಲ್ಲ. ಆದರೆ ಅಂತಃಕರಣದಿಂದ ನಾಯಕನಾಗಿದ್ದವನಿಗೆ ನಾಯಕನ ಸ್ಥಾನ ಕಳೆದುಕೊಳ್ಳುವುದು ಆಘಾತವಾಗಲೇಬೇಕು. 36ನೇ ವಯಸ್ಸಿನಲ್ಲಿ ವೃತ್ತಿ ಬದುಕಿಗೆ ಕೊನೆಗಾಲವಿಡುವುದು ಯಾರಿಗಾದರೂ ಕಷ್ಟದ ನಿರ್ಧಾರ. ಆದರೆ ಕೊಹ್ಲಿಯಂಥ ಫಿಟ್ ಆಟಗಾರ ಅದನ್ನು ಎಷ್ಟು ಶಿಸ್ತಿನಿಂದ ಸ್ವೀಕರಿಸಿದನು ಎಂಬುದು ನಿಜಕ್ಕೂ ಶ್ಲಾಘನೀಯ. ಅವನು ದಾಖಲೆಗಳಿಗಾಗಿ ಆಡಿದವನಲ್ಲ ಎಂಬ ಸಾಲು ಈ ಬರವಣಿಗೆಯ ಹೃದಯ. ಕೊಹ್ಲಿಯು ಕ್ರಿಕೆಟ್ಗಾಗಿ ಬದುಕಿದವನು, ದಾಖಲೆಗಳಿಗಾಗಿ ಅಲ್ಲ. ಅಂತಿಮವಾಗಿ ಇದು ಕೇವಲ ಒಂದು ಆಟಗಾರನ ಮುಕ್ತಾಯವಲ್ಲ, ಒಂದು ಯುಗದ ಮುಕ್ತಾಯ. ವಿರಾಟ್ ಕೊಹ್ಲಿಗೆ ನಮನ.